ಕಾಂಗ್ರೆಸ್ ಭಾರತದ ವಿರುದ್ಧ ಹೋರಾಡಲಿದೆ ಅಂತಕ್ಕಂತಹ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಇವತ್ತು ಕೊಟ್ಟಿರ್ತಾರೆ. ಒಂದು ನಾಚಿಕೆಗೇಡಿನ ಸಂಗತಿ ಇದು. ಒಬ್ಬ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿ ಅವರ ಕುಟುಂಬ ಸುಮಾರು ಐವತ್ತರವತ್ತು ವರ್ಷಗಳ ಕಾಲ ಏನು ಈ ದೇಶವನ್ನ ಆಳಿದೆ, ಇಡೀ ಅವರ ಕುಟುಂಬ ಏನು ಈ ದೇಶದಿಂದ ಏನು ಪ್ರಯೋಜನ ಪಡೆದಿದೆ, ಅವರ ಪಕ್ಷ ಏನು ಪ್ರಯೋಜನ ಪಡೆದಿದೆ, ಆ ಒಂದು ಕುಟುಂಬದ ಒಬ್ಬ ಸದಸ್ಯನಾಗಿ ಈ ದೇಶದ ಎಲ್ಲಕ್ಕಿಂತ ಮುಖ್ಯವಾಗಿ ಈ ದೇಶದ ಒಬ್ಬ ನಾಗರಿಕನಾಗಿ ಅವರ ಪಕ್ಷ ಭಾರತದ ವಿರುದ್ಧ ಹೋರಾಡಿದೆ ಅಂತಕ್ಕಂಥ ಒಂದು ನಾಚಿಕೆಗೇಡಿನ ಮಾತನ್ನು ಇವತ್ತು ರಾಹುಲ್ ಗಾಂಧಿ ಅವರು ಆಡಿದ್ದಾರೆ. ಬಂಧುಗಳೇ, ನಿಮ್ಗೆಲ್ಲ ಗೊತ್ತಿರ್ಬೋದು, ಈ ಲೋಕಸಭೆಗೆ ಅವರ ತಂಗಿ ವಯನಾಡ್ ಕ್ಷೇತ್ರದಿಂದ ಆಯ್ಕೆಯಾಗಿದ್ರು. ಅವರು ಪ್ರಥಮವಾಗಿ ಲೋಕಸಭೆಗೆ ಹೋಗುವಾಗ ಪ್ಯಾಲೆಸ್ತೇನ್ ಅಂತಕ್ಕಂಥ ಬರೆದ ಬ್ಯಾಗ್ ಅನ್ನ ಲೋಕಸಭೆಗೆ ಹಿಡಿದುಕೊಂಡು ಹೋಗಿದ್ರು. ಇವರ ಉದ್ದೇಶ, ಇವರು ಪ್ರಚಾರದ ಗೀಳಿಗೋಸ್ಕರವಾಗಿ ಈ ದೇಶದ ವಿರುದ್ಧವಾದ ಹೇಳಿಕೆಗಳನ್ನ, ಈ ದೇಶ ವಿರೋಧಿ ಚಟುವಟಿಕೆಗಳನ್ನ ಮಾಡುವಂತದ್ದು ಇವರ ಕುಟುಂಬಕ್ಕೆ ಅದು ಸರ್ವೇ ಸಾಮಾನ್ಯವಾಗಿದೆ. ಆದ್ರೆ ಅದರಲ್ಲಿ ಆಶ್ಚರ್ಯ ಪಡುವಂತದ್ದು ಏನಿಲ್ಲ. ಯಾಕಂದ್ರೆ ಇವರನ್ನ ಇವರ ಮೂಲವೇ ಇಟಲಿ ಆದ್ರಿಂದ ಇವರಿಗೆ ಭಾರತದ ಬಗ್ಗೆ ಹೆಮ್ಮೆ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನಮ್ಮೆಲ್ಲರ ಭಾವನೆಯಾಗಿದೆ. ಆದ್ದರಿಂದ ರಾಹುಲ್ ಗಾಂಧಿ ಅವರಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತೇವೆ, ನೀವು ಬೇಕಾದ್ರೆ ಬಿಜೆಪಿಗೆ ಬೈರಿ, ನಮ್ಮ ಯುವ ಮೋರ್ಚಾದ ಕಾರ್ಯಕರ್ತರಿಗೆ ಬೈರಿ, ದಯಮಾಡಿ ಭಾರತ ದೇಶದ ವಿರುದ್ಧವಾಗಿ ನೀವು ಮಾತಾಡಬೇಡಿ ಅಂತಕ್ಕಂಥ ಮಾತನ್ನ ಈ ಸಭೆಯ ಮೂಲಕ ನಾವು ಅವರಿಗೆ ತಿಳಿಸಲು ಬಯಸ್ತೇವೆ.